Hi friends, welcome to my new vlog Vidya Sunil YouTube channel. ಕಡೆ ಕೊಡ್ತೀನಿ.
ಇಲ್ಲಿ ಏನಿದ್ದೀರ ಸಾಹೇಬ್ ನೋಡ್ರಿ.
ಜಾಸ್ತಿ ಅಲ್ಲಿ ಬರ್ತಾಳೆ ಅಲ್ಲೇ.
ದಾಖಲ್ ಮಾಡ್ತಿಲ್ಲ, ಹುಚ್ಚಿ ಗುದ್ದೈತದ.
ಹಾಯ್ ಫ್ರೆಂಡ್ಸ್, ನಾವು ಕೆರೆಗೆ ಬಂದಿದ್ವಿ.
ನಾವಿವತ್ತು ಕೆಲಗೇರಿ ಕೆರೆಗೆ ಬಂದಿದ್ವಿ ನೋಡ್ರಿ. ಸೊ ಇದ ನೋಡ್ರಿ ಕೆಲಗೇರಿ ಕೆರೆ ಹೆಂಗೈತೆ ಅಂತೇಳಿ.
ಫುಲ್ ದೊಡ್ಡದೈತಿ.
ಬ್ರಿಡ್ಜ್ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದೈತಿ. ಮೊದಲ ಬ್ರಿಡ್ಜ್ ಅದು ಇದ್ದಿದ್ದಿಲ್ಲ, ಸೊ ಈಗ ಇಂಪ್ರೂವ್ ಆಗೈತಿ. ಜನರಿಗೆ ವಾಕಿಂಗ್ ಮಾಡಕ್ಕಂತೇಳಿ ತುಂಬಾನೇ ಅನುಕೂಲ ಮಾಡ್ಯಾರ. ಆರಾಮಾಗಿ ಫುಲ್ ಕೆರೆ ಸುತ್ತ ರೌಂಡ್ ಹಾಕ್ಬೋದು ವಾಕಿಂಗ್ ಮಾಡ್ಕೊಂತನ.
ಕೈ ಬಿಡು ನೋಡಿ, ಈಗ ತೊಗೊಂಡಿ. ಇಲ್ಲ, ಒಗಿಲ್ಲ ನಾನು.
ನೋಡಿ ಫ್ರೆಂಡ್ಸ್, ಕೆರೆ ಎಲ್ಲ ನೋಡಕ್ಕೆ ಎಷ್ಟು ಚೆನ್ನಾಗೈತಿ. ಈಗ ಬೋಟನ್ನು ಸ್ಟಾರ್ಟ್ ಮಾಡ್ಯಾರ ಸಣ್ಣ ಮಕ್ಕಳಿಗೆ ಆಡಕ್ಕೆ ಅಂತ ಹೇಳಿ. ಬೋಟಿಂಗನ್ನು ಮಾಡ್ಬೋದು. ನೀ ಹಾಗೆ ಮುಂದೆ ಇನ್ನೂ ಏನೇನೈತೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ.
ಸ್ನಾನ ಮಾಡ್ತಿದ್ವಿ ಹೋಗಿ. ಕೆರೆ
ನೋಡ್ರಿ, ಕೆರೆ ಎಷ್ಟು ದೊಡ್ಡದೈತಿ.
ಈ ಕೆರೆನ ತೋರಿಸು, ಅಲ್ಲಿಂದ ಕೇಳತ್ತೆ. ನಿನ್ ವಯಸ್ಸೆಲ್ಲ ಕಟ್ ಮಾಡೋದಿತ್ತಲ್ಲ ಅದ್ರ.
ತೋವಾ.
ಹೋಟೆಲ್ ಐತಿ. ಹಾ.
ನೋಡಿ ಫ್ರೆಂಡ್ಸ್, ಬೋಟನ್ನು ಇಟ್ಟಾರ ಇಲ್ಲೇ ಬೋಟಿಂಗ್ ಮಾಡಕ್ಕಂತ ಹೇಳಿ.
ನೋಡಿ, ಬೋಟ್ ಎಲ್ಲ ಚಲೋ ಇತ್ತು. ನೋಡಿ ಬೋಟ್. ನೂರು ರೂಪಾಯಿ ಟಿಕೆಟ್.
ನೋಡಿ, ಎಕ್ಸಸೈಸ್ ಮಾಡಕ್ಕಂತೇಳಿ ವರ್ಕೌಟ್ ಮಷೀನನ್ನು ಇಟ್ಟಾರ. ಮತ್ತೆ ಫುಲ್ ರೌಂಡ್ ಎಲ್ಲ ಇದೇ ರೀತಿನ ಮಾಡ್ಯಾರ ವಾಕಿಂಗ್ ಮಾಡಕ್ಕಂತೇಳಿ. ತುಂಬಾನೇ ಚೆನ್ನಾಗೈತಿ. ನಾವು ಮಾರ್ನಿಂಗ್ ಬಂದಿದ್ದೀವಿ, ಸ್ವಲ್ಪ ಬಿಸಿಲಿತ್ತು. ಈವ್ನಿಂಗ್ ಬಂದಿದ್ರೆ ಇನ್ನೂ ಕ್ಲೈಮೇಟ್ ಸಖತ್ತಾಗಿರ್ತಿತ್ತು.
ಎದಕ್ ಬಂದಿದ್ದಿಲ್ಲ?
ಯಾಕಂದ್ರೆ ಕೆರೆ ಪಕ್ಕ ವಾಕಿಂಗ್ ಮಾಡ್ತಾ ಇದ್ರೆ ಇನ್ನೂ ಮಸ್ತ್ ಮಜಾ ಬರ್ತೈತಿ.
ಕೆಲಗೇರಿ ಕೆರೆ ಇದು.
ನೋಡಿಲ್ಲ ಅಂಟಿ ಅಂತ
ಕೆರೆ ಮಾತ್ರ ಸಿಕ್ಕಾಪಟ್ಟಿ ದೊಡ್ಡದೈತಿ, ನೋಡಾತಿರ್ಬೋದು ನೀವು. ಅಲ್ಲಿಂದ ಇಲ್ಲಿವರೆಗೂ ಸಿಕ್ಕಾಪಟ್ಟಿ ದೊಡ್ಡ ಕೆರೆ ಐತಿ. ನೀವು ಕೇಳಿರ್ಬೋದು ಕೆಲಗೇರಿ ಕೆರೆ ಅಂತೇಳಿ. ಸೊ ಅದೇ ಇದು ಕೆಲಗೇರಿ ಕೆರೆ ನೋಡ್ರಿ, ಹೆಂಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಈಗ ನಾವು ಮನೆಗೆ ಹೊಂಟಿದ್ದೀವಿ ವಾಪಸ್. ಮನೆಗೆ ಹೋಗಿ ಇನ್ನೂ ಟಿಫನ್ ಮಾಡಿಲ್ಲ, ಹೋಗಿ ಟಿಫನ್ ಮಾಡಬೇಕು. ಸೊ ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ.
ಅಲ್ಲ,
ಹಾ, ಅಲ್ಲಿ ಮಾಡತ್ತಾರ ನೋಡಲ್ಲ.
ಹೂ ಬರ್ಡ್ಸ್ ಇದ್ದವ್ರಿ ಇಲ್ಲಿ ಹೋದವನು.
ಅಲ್ಲಿ ಜಕ ಮಾಡತ್ತಾರ
ಇಲ್ಲ.
ಅಲ್ಲಿ ಅದ್ರ ಮುಸುಳಿ ಇರ್ಲ ಇಲ್ಲ, ಅದು ಸಣ್ಣ ಹುಡುಗರು ಅಷ್ಟೇ. ಅಪ್ಪ, ಅಲ್ಲಿ ಸಣ್ಣ ಹುಡುಗರು
ಹುಷಾರ್ಕೊಂಡ್ ಹೋಕಾರ ಮುಂದಕ್ಕೆ ಕರ ಹೆಸರು.
ಫೈನಲಿ ಮನೆಗೆ ಹೊಂಟಿವಿ ನೋಡ್ರಿ. ಈಗ ಹೋಗಿ ಟಿಫನ್ ಮಾಡ್ಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಕಿಟ್ಟಿ ಹೆಂಗೆ ಓಡಾಡತೈತೆ ಅಂಥೇಳಿ.
ಎಲ್ಲಿ ಹೋತದ?
ನಾವೀಗ ಟಿಫನ್ ಮಾಡಾಕತ್ತಿದ್ವಿ ನೋಡ್ರಿ. ನಮ್ಮ ಮಾಮಾರ ಟಿಫನ್ಗೆ ಅಂಥೇಳಿ ಪಾರ್ಸಲ್ ತೊಗೊಂಬಂದಿದ್ರು. ಇಡ್ಲಿ, ವಡಾ ಮತ್ತು ಚಿತ್ರಾನ್ನ, ಹಂಗೆ ಬನ್ ಪುರಿನೂ ತೊಗೊಂಬಂದಿದ್ರು. ನಮ್ಮ ಮಾಮಾರ ಹಾಕಿ ಕೊಡತ್ತಿದ್ರು ಎಲ್ಲಾರ್ಗಿ ಟಿಫನ್.
ಅವ್ರಿಗೆಲ್ಲ ಸಪ್ಲೈ ಮಾಡು.
ವಾವ್, ಬನ್ನಿ ಫ್ರೆಂಡ್ಸ್, ಎಲ್ಲಾರು ಟಿಫನ್ ಮಾಡೋಣ. ಇಲ್ಲಿ ನೋಡ್ರಿ, ಇಡ್ಲಿ ಮತ್ತು ವಡಾ, ಚಿತ್ರಾನ್ನ, ಬಿಸಿ ಬಿಸಿ ಸಾಂಬಾರ್ ಮತ್ತು ಚಟ್ನಿ.
ಭಾರಿ ಆತ್ ಬಿಡು.
ವಾವ್,
ಇಲ್ಲ ಇನ್ನೂ ಸಿಕ್ಕಿಲ್ಲ.
ಬನ್ ಬನ್ ಬನ್.
ಕೊಡಿ ಅಲ್ಲಿ ಪ್ಲೇಟ್ ಕೊಡು ಇದ್ದ ಏ ನಂದು.
ಸ್ವಲ್ಪ ಹಿಂದ್ ಸರಿ ಹೋಗು. ಇಲ್ಲ, ಟೇಬಲ್ ಮೇಲೆ ಹಚ್ಬಿಡು ಇಲ್ಲ ಅಂದ್ರೆ.
Hi friends, welcome to my
ಹೆಸರು ಮಾಡಿದ್ರಿ.
ಬರಲ್ಲ, ಏನು ಬರಲ್ಲ.
ಏಯ್, ಇವ್ ಇದೇನ್ರಿ?
ಹಾಯ್ ಫ್ರೆಂಡ್ಸ್, ಬಾಯ ಮೆಣಸಿನ್ಕಾಯಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಾಷ್ಟಾ ಸ್ಪೆಷಲ್ ಏನಂದ್ರೆ ನೋಡಿ, ನಮ್ಮ ನಾವು ಇವತ್ತ ಮಹಾರಾಣಿ ಕುಂತಾಳ್ರಿ. ಕಾಯ್ತೋತಲ್ರಿ ಬಾಜು.
ಫೈನಲಿ ಎಲ್ಲರದು ಟಿಫನ್ ಆಯ್ತು ನೋಡ್ರಿ. ಆದರೂ ಏನೇ ಹೇಳ್ರಿ, ಈ ಥರ ಫ್ಯಾಮ್ಲಿ ಎಲ್ಲ ಸೇರಿ ಕುಂತ್ಕೊಂಡು ಊಟ ಮಾಡೋದಾಯಿತು, ಟಿಫನ್ ಮಾಡೋದಾಯಿತು, ಎಷ್ಟು ಚೆನ್ನಾಗಿರ್ತೈತಲ್ವ.
ಎಲ್ಲಿ ಹೋತು?
ನನಗಂತೂ ಸಿಕ್ಕಾಪಟ್ಟಿ ಖುಷಿ ಆಯ್ತು ನೋಡ್ರಿ. So I am happy today. Okay friends, ಮತ್ತೆ ನೆಕ್ಸ್ಟ್ ಬ್ಲಾಗ್ ಒಂದಿಗೆ ಸಿಗ್ತೇನೆ. Bye, see you.